ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ.
ಸಿದ್ದರಾಮಯ್ಯ ಸರ್ಕಾರ ಹೊಟ್ಟೆಗೆ ಬರೆ ಎಳೆಯುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಸಿದ್ದರಾಮಯ್ಯ ಸರ್ಕಾರಕ್ಕೆ, ಸುಳ್ಳು ಭರವಸೆಯನ್ನು ಕೊಟ್ಟು ಜನಸಾಮಾನ್ಯರ ದಿಕ್ಕು ತಪ್ಪಿಸುವ ಕಾಂಗ್ರೆಸ್ ಸರ್ಕಾರಕ್ಕೆ.
ಸರ್ಕಾರಕ್ಕೆ ಭ್ರಷ್ಟ ಕಾಂಗ್ರೆಸ್, ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಸುವ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ.
ಜನಸಾಮಾನ್ಯರಿಗೆ ಮೋಸ ಮಾಡೋ ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ,
ಸರ್ಕಾರಕ್ಕೆ, ಸಿದ್ದರಾಮಯ್ಯನ ಸರ್ಕಾರ, ರೈತ ವಿರೋಧಿ ಸಿದ್ದರಾಮಯ್ಯನ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಭ್ರಷ್ಟ ಸಿದ್ದರಾಮಯ್ಯನ ಸರ್ಕಾರಕ್ಕೆ, ಭ್ರಷ್ಟ ಭ್ರಷ್ಟ
ಧಿಕ್ಕಾರ, ಧಿಕ್ಕಾರ.
ಪೆಟ್ರೋಲ್ ಡೀಸೆಲ್ ದರ ಏರಿಕೆ ಮಾಡುತ್ತ ಕಾಂಗ್ರೆಸ್ ಸರ್ಕಾರಕ್ಕೆ,
ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ.
ಗ್ಯಾರಂಟಿ ಕೊಟ್ಟ ಕಾಂಗ್ರೆಸ್ ಸರ್ಕಾರಕ್ಕೆ,
ಧಿಕ್ಕಾರ, ಧಿಕ್ಕಾರ.
ಗ್ಯಾರಂಟಿ ಇಲ್ಲದ ಗ್ಯಾರಂಟಿ ಕೊಟ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ದಲಿತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ.
ಧಿಕ್ಕಾರ, ಧಿಕ್ಕಾರ. ಏ ಅಣ್ಣ, ಅಲ್ಲಿ ಕೊಡ ಶಾಲ.
ಪೆಟ್ರೋಲ್ ದರ ಏರಿಸಿದ ಕಾಂಗ್ರೆಸ್ ಸರ್ಕಾರ.
ಏ, ಧ್ವಜ ಭಾಳ ಕಟ್ಬೇಡ್ರಿ.
ಪೆಟ್ರೋಲ್ ಡೀಸೆಲ್ ಹೆಚ್ಚು ಮಾಡಿದಂತ ಕಾಂಗ್ರೆಸ್ ಸರ್ಕಾರಕ್ಕೆ, ಪೆಟ್ರೋಲ್ ದರ ಹೆಚ್ಚು ಮಾಡಿದ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತ ವಿರೋಧಿ ಸಿದ್ದರಾಮಯ್ಯ ಸರ್ಕಾರಕ್ಕೆ, ರೈತ ವಿರೋಧಿ ಸಿದ್ದರಾಮಯ್ಯ ಸರ್ಕಾರಕ್ಕೆ.
ಶಿಸ್ತು ಹೋಗೈತೆ ಫೋಟೋ ರಾಜ.
ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ, ಬಡವರ ಬೆನ್ನಿಗೆ ಚೂರಿ.
ಈ ಕಾಂಗ್ರೆಸ್ ಸರ್ಕಾರ ಇದೊಂದು ಜನಪೀಡಕ ಸರ್ಕಾರ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ ಅಂತಕ್ಕಂಥ. ಯಾಕಂತಂದ್ರೆ ಕಳೆದ ಒಂದು ವರ್ಷದ ಅವಧಿಯಲ್ಲಿ ಏನು ಜನರಿಗೆ ಸುಳ್ಳು ಭರವಸೆಗಳನ್ನ ಕೊಟ್ಟು ಅಧಿಕಾರಕ್ಕೆ ಬಂದ ನಂತರ ಒಂದು ವರ್ಷದಲ್ಲಿ ಜನರಿಗೆ ಬೇಕಾಗಿರ್ತಕ್ಕಂಥ ಅಗತ್ಯ ವಸ್ತುಗಳಂತಕ್ಕಂಥ ಪ್ರತಿಯೊಂದರ ಬೆಲೆಯನ್ನು ಏರಿಸಿರ್ತಕ್ಕಂಥ ಯಾವ್ದಾದ್ರು ದರಿದ್ರ ಸರ್ಕಾರ ಇದ್ರೆ ಅದು ಸನ್ಮಾನ್ಯ ಸಿದ್ದರಾಮಯ್ಯನವರ ಸರ್ಕಾರ ಅಂತಕ್ಕಂಥ ಮಾತನ್ನು ಹೇಳಕ್ ಬಯಸ್ತಾರೆ. ಇವತ್ತು ಈ ರಾಜ್ಯದಲ್ಲಿ ಆಡಳಿತಕ್ಕೆ ಬಂದ ನಂತರ ಶಕ್ತಿ ಯೋಜನೆಯನ್ನು ಕೊಡ್ತೀವಿ ಅಂತ ಹೇಳಿದ್ರು. ಶಕ್ತಿ ಯೋಜನೆ ಅನುಷ್ಠಾನಕ್ಕೆ ತಂದ್ರೆ ಇವತ್ತು ಸರಿಯಾಗಿ ಬಸ್ ಓಡ್ತಾ ಇಲ್ಲ ರೋಡ್ ಮೇಲೆ. ಆ ಬಸ್ ಓಡಿದ್ರೆ ಎಲ್ಲಾರು ಪಂಚರ್ ಆಗಿ ಏನಾದ್ರೂ ಆಗಿ ನಿಂತ್ರ ಅದನ್ನ ಪಂಚರ್ ತಿರ್ಸುವಷ್ಟು ಶಕ್ತಿ ಸಹಿತ ಈ ಸರ್ಕಾರಕ್ಕಿಲ್ಲ ಅಂತ ದರಿದ್ರತನ ಈ ಸರ್ಕಾರಕ್ಕೆ ಒಕ್ಕರಿಸ್ಕೊಂಡೈತೆ ಅಂತಕ್ಕಂಥ ಮಾತನ್ನು ಹೇಳಕ್ ಬಯಸ್ತೀನಿ.
ಸರ್ಕಾರ ಪಂಚರ್ ಆಗೈತ್ರಿ.
ಮೊನ್ನೆ ಒಂದ್ಸಾರಿ ಒಂದ್ ಕಡೆ ಇಲ್ಲೇ ಪಕ್ಕದ ಕುಳಗೇರಿ ಕ್ರಾಸ್ ಇಂದ ನಾನು ಮಮ್ಮಟಗೇರಿ ಅಂತಕ್ಕಂಥ ಊರಿಗೆ ಒಬ್ಬರ ಅಂತ್ಯ ಸಂಸ್ಕಾರದಲ್ಲಿ ಪಾಲ್ಗೊಳ್ಳೋದು ಕೊಟ್ಟಿದ್ದೆ. ಅಲ್ಲಿ ಇಬ್ಬರು ಜನ ಸಹೋದರಿಯರು ಕುಳಗೇರಿ ಕ್ರಾಸ್ ನಿಂತಿದ್ರು. ನನ್ನ ಗಾಡಿ ಕೈ ಮಾಡಿ, ಇಲ್ಲ ನಮ್ಮನ್ನ ಹತ್ತಿಸ್ಕೊಂಡು ಹೋದ್ರು ಮಮ್ಮಟಗೇರಿಗೆ, ನಾವು ತೀರ್ಕೊಂಡಲ್ಲಿ ಹೋಗ್ಬೇಕಂದ್ರು. ನಾನು ಅಲ್ಲೇ ಹೊರಟಿನ ಬರ್ರಿ ಯಾಕಂತ ಕರ್ಕೊಂಡು ಬಂದೆ. ಅವ್ರ ಗಾಡ್ಯಾಗ ಹತ್ತಿದ್ರ ಅಂತ ಹೇಳಿದ್ರು, ನಮ್ಮನ್ನ ನೋಡಿದ್ರೆ ಬಸ್ ಐತ್ ತರ್ಮಿಸುದಿಲ್ರಿ, ಯಾರು ಎಲ್ಲೂ ಬಸ್ ಹತ್ತಿಸ್ಕೊಳ್ಳೋದಿಲ್ಲ ಅನ್ನುವಂತ ಪರಿಸ್ಥಿತಿ ನಿರ್ಮಾಣ ಆಗೈತೆ ಅಂದ್ರೆ ಸಿದ್ದರಾಮಯ್ಯನವ್ರಿಗೆ ನಾಚಿಕೆ ಬರಬೇಕು ಅಂತಕ್ಕಂಥ ಮಾತನ್ನು ಹೇಳಕ್ ಬಯಸ್ತಿದ್ದೀನಿ. ಇಷ್ಟೊಂದು ದರಿದ್ರ ಸರ್ಕಾರ ಇವತ್ತು ಹೇಳ್ತಾ ಇದ್ರು, ನಾವು ಅಧಿಕಾರಕ್ಕೆ ಬಂದ್ರೆ ಎರಡ್ನೂರು ಯೂನಿಟ್ನ ಫ್ರೀ ಆಗಿ ಕೊಡ್ತೀವಿ. ಹೌದು, ಎರಡ್ನೂರು ಯೂನಿಟ್ ಲೆಕ್ಕಾಚಾರ ಹಾಕಿ ಏನೇನೋ ಒಂದ್ ಹಂತಕ್ಕೆ ತಂದಿಟ್ರು. ತಂದಿಟ್ಟು ವಾಣಿಜ್ಯ ಉದ್ದೇಶಕ್ಕೆ ಬಳಸ್ತಕ್ಕಂಥ ವಿದ್ಯುತ್ತಿನ ದರವನ್ನ ಎರಡು ಪಟ್ಟು ಮೂರು ಪಟ್ಟು ಹೆಚ್ಚಿಗೆ ಮಾಡಿಟ್ರು. ಒಂದು ಬೀಡಿ ಅಂಗಡಿ ನಡೆಸ್ತಕ್ಕಂಥವ್ರು ಹಿಡ್ಕೊಂಡು, ಒಂದು ಹೋಟೆಲ್ ನಡೆಸ್ತಕ್ಕಂಥವ್ನು, ಅರಿವೆ ಅಂಗಡಿ, ಕಿರಾಣಿ ಅಂಗಡಿ, ನೀವು ಯಾವುದೇ ಅಂಗಡಿ ಅವ್ರಿಗೆ ಹೋಗಿ ಕೇಳ್ರಿ, ಎಷ್ಟು ಕರೆಂಟಿನ ಬಿಲ್ ಹೆಚ್ಚಾಗೈತೆ ಅಂತಕ್ಕಂಥದ್ದು ಹೇಳ್ತಾರ. ಅದ್ರ ಹೊರೆ ಯಾರ ಮ್ಯಾಗ ಬೀಳುತ್ತೆ ಅಂತಕ್ಕಂಥದ್ದು ನೇರವಾಗಿ ಜನರ ಮೇಲೆ, ಸಾಮಾನ್ಯ ಜನರ ಮೇಲೆ, ಬಡವರ ಮೇಲೆ ಬೀಳುತ್ತೆ ಅಂತಕ್ಕಂಥ ಕನಿಷ್ಠ ಪರಿಜ್ಞಾನ ಇರಲಾರ್ದಂತ ಮಬ್ಬು ಸರ್ಕಾರ ಯಾವ್ದಾದ್ರು ಇದ್ರ ಅದು ಮಾನ್ಯ ಸಿದ್ದರಾಮಯ್ಯ ಸರ್ಕಾರ ಅಂತಕ್ಕಂಥ ಮಾತನ್ನು ಹೇಳಿಕ್ ಬಯಸ್ತಾ ಇದ್ದಾರೆ. ಇವತ್ತು ನಾವು ನೋಡ್ತಾ ಇದ್ದೀವಿ, ಇವತ್ತೊಂದು ಸಬ್ ರಿಜಿಸ್ಟರ್ ಕಚೇರಿಗೆ ನಾವು ಒಂದು ಆಸ್ತಿಯನ್ನು ಖರೀದಿ ನೋಂದಣಿ ಮಾಡಿಸ್ಕೊ ಹೋಗ್ಬೇಕಾದ್ರ ಎಷ್ಟೊಂದು ಶುಲ್ಕವನ್ನು ಹೆಚ್ಚು ಮಾಡಿದ್ದಾರೆ ಅಂತಕ್ಕಂಥದ್ದು. ಇವತ್ತು ನಮ್ಗೆ ಏನಾದ್ರೂ ಒಂದು ಒಡಂಬಡಿಕೆ ಪತ್ರವನ್ನು ಮಾಡ್ಕೋಬೇಕಾದ್ರೆ ಒಂದು ಬಾಂಡ್ ತಗೋತಿದ್ವಿ ನಾವು. ಆ ಒಂದು ಬಾಂಡ್ ತಗೋಬೇಕಾದ್ರೆ ಇಪ್ಪತ್ತು ರೂಪಾಯಿ ಕೊಟ್ಟು ತಗೊಳ್ಳುವಂತ ಬಾಂಡ್ನ ನೂರು ರೂಪಾಯಿಗೆ ಹೆಚ್ಚು ಮಾಡ್ಯಾರ ಇವರು. ನೂರು ರೂಪಾಯಿ ಸಿಗತಕ್ಕಂಥ ಬಾಂಡ್ನ ಐದ್ನೂರು ರೂಪಾಯಿಗೆ ಹೆಚ್ಚು ಮಾಡ್ಯಾರ.
ಎಷ್ಟೊಂದು ಕೆಟ್ಟ ಸರ್ಕಾರ ಅಂತಂದ್ರ ಸಾಮಾನ್ಯರ ಮೇಲೆ ಯಾವುದೇ ರೀತಿಯ ಕರುಣಿಕರ ಇಲ್ಲಾರ್ದಂತ ರೀತಿಯೊಳಗ ಬೆಲೆ ಏರಿಕೆಯನ್ನು ಮಾಡ್ತಾ ಇದ್ದಾರೆ. ಇವತ್ತು ಇವರು ಯಾವುದೇ ಯೋಜನೆಯನ್ನು ಸರಿಯಾಗಿ ಅನುಷ್ಠಾನಕ್ಕೆ ತಂದಿಲ್ಲ. ಇವತ್ತು ವಿದ್ಯಾನಿಧಿ ಯೋಜನೆಯನ್ನು ಕೊಡ್ತೀವಿ ಅಂದ್ರು, ನಿರುದ್ಯೋಗಿ ಪದವೀಧರರಿಗೆ ನಾವು ಮಾಶಾಸನವನ್ನು ಕೊಡ್ತೀವಿ ಅಂತಂದ್ರು. ಇವತ್ತು ಈ ರಾಜ್ಯದಲ್ಲಿ ಸುಮಾರು ಐದಾರು ಲಕ್ಷ ಅರ್ಜಿ ಬಂದ್ರ ನಾಲ್ಕೈದು ಸಾವಿರ ಜನರಿಗೆ ಇವರು ವಿದ್ಯಾನಿಧಿ ಯೋಜನೆಯೊಳಗ ನಿರುದ್ಯೋಗಿ ಪದವೀಧರರಿಗೆ ಮಾಶಾಸನವನ್ನು ಕೊಡ್ತಾ ಇದ್ದಾರೆ. ಅಂದ್ರೆ ಎಷ್ಟು ಜನ ಅರ್ಜಿ ಕೊಟ್ಟಿದಾರ ಅವರೆಲ್ಲ ನಿರುದ್ಯೋಗಿ ಪದವೀಧರರು. ಅದು ಇವ್ರು ಹೇಳಿದ ಪ್ರಕಾರ ಎರಡ್ ಸಾವಿರ ಇಪ್ಪತ್ತ್ ಮೂರು ನಂತರ ಏನ್ ಪಾಸ್ ಆಗ್ಯಾರ ಅಂತ ಕೇಳ್ತಾರ. ಅದ್ರೊಳಗೆ ಅರ್ಜಿ ಕೊಟ್ಟವ್ರಿಗೆ ಇವ್ರಿಗೆ ಸರಿಯಾಗಿ ಮಾಶಾಸನವನ್ನು ಕೊಡಕ್ ಆಗ್ತಾ ಇಲ್ಲ ಅಂತಂದ್ರ ನೀವು ಯಾಕೆ ಚುನಾವಣಾ ಪೂರ್ವದೊಳಗಿಂತ ಮಾತನ್ನು ಹೇಳಿದ್ರಿ ಅಂತಕ್ಕಂಥದ್ದನ್ನ ಪ್ರಶ್ನೆ ಮಾಡ್ಬೇಕಾಗತ್ತೆ. ಇವತ್ತು ನಿಮ್ಮ ಚರ್ಚೆಗಳು ಅಲ್ಲೆಲ್ಲೇ ನಡೆದಾವ್, ನಿಮ್ಮ ಶಾಸಕರು ಮಾತಾಡ್ತಾ ಇದ್ದಾರೆ, ಇದರಿಂದ ನಮಗೆ ಏನೂ ಉಪಯೋಗ ಇಲ್ಲ, ನಮ್ಮ ಕ್ಷೇತ್ರದೊಳಗೆ ಅಭಿವೃದ್ಧಿ ಇಲ್ಲ, ಈ ಗ್ಯಾರಂಟಿ ನಿಲ್ಲಿಸ್ರಿ, ನಮಗೆ ಅಭಿವೃದ್ಧಿ ಹಣ ಕೊಡ್ರಿ ಅಂತ ನೀವು ಕೇಳ್ತಾರೆ. ನಿಮ್ಮ ನಾಚಿಕೆ ಮಾನ ಮರ್ಯಾದೆ ಇದ್ರೆ ನೀವು ಜನರಿಗೆ ಏನ್ ಹೇಳಿ ಬಂದಿರಿ, ಐದು ವರ್ಷದವರೆಗೆ ಅದನ್ನ ನೀವು ನಡೆಸಬೇಕು. ಸಿದ್ದರಾಮಯ್ಯನವರೇ, ನೀವು ಒಂದ್ ಕಡೆ ಹೇಳ್ತೀರಿ ನಾವು ಯಾವುದೇ ಕಾರಣಕ್ಕೂ ಗ್ಯಾರಂಟಿ ನಿಲ್ಸೋದಿಲ್ಲ ಅಂತ. ನಿಮ್ಮ ಶಾಸಕರು ಕೇಳ್ತಾರೆ, ನಮ್ ಕ್ಷೇತ್ರಕ್ಕೆ ಅನುದಾನ ಸಿಗ್ತಾ ಇಲ್ಲ, ನಮ್ದೊಳಗೆ ಅಭಿವೃದ್ಧಿ ಇಲ್ಲ, ನಮ್ಗೆ ಅನುದಾನ ಕೊಟ್ರಿ ಗ್ಯಾರಂಟಿ ನಿಲ್ಲಿಸ್ರಿ ಅಂತ. ಈ ದ್ವಂದ್ವಕ್ಕೆ ತೆರೆ ಎಳೀರಿ, ಎಲ್ಲರನ್ನು ಕೂಡಿಸ್ಕೊಂಡು ಒಂದೇ ಮಾತು ಹೇಳ್ರಿ ನೀವು, ತಾವೇ ಒಟ್ಟು ಗ್ಯಾರಂಟಿ ಅಂತ ತೆಗೋದಿಲ್ಲ, ಜನರಿಗೆ ಪೂರ್ಣ ಪ್ರಮಾಣದೊಳಗೆ ಅನುಷ್ಠಾನ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿದ್ರ ಜೊತೆಗೆ ಇವತ್ತೇನು ನೀವು ನಿರಂತರವಾಗಿ ಬೆಲೆ ಏರಿಕೆಯನ್ನು ಮಾಡ್ತಾ ಇದ್ದೀರಿ. ಇವತ್ತು ಸಾ ತಾಯಂದಿರಿಗೆ ನೀವೇನೋ ಆಸೆ ಹೆಚ್ಚು ನಾವು ಕೊಡ್ತೀವಿ, ಎರಡ್ ಸಾವಿರ ಕೊಡ್ತೀವಿ, ಒಂದ್ ಸಾವಿರ ಕೊಡ್ತೀವಿ ಅಂತ ಹೇಳ್ತೀವಿ. ನೀವು ಹಿಟ್ಟು, ಎಣ್ಣೆ, ಬೆಲ್ಲ, ಉಪ್ಪು, ಖಾರ ಇದು ಎಲ್ಲದರ ರೇಟು ಏರ್ಸಿರಿ. ಅವ್ರು ತಗೊಂಡು ಎರಡ್ ಸಾವಿರ ರೂಪಾಯಿದಾಗ ಜೀವನ ನಡೆಸೋದು ಹೆಂಗ ಅಂತಕ್ಕಂಥದ್ದನ್ನ ಯೋಚನೆ ಮಾಡುವಂತ ಪರಿಸ್ಥಿತಿ ಇವತ್ತು ಬಂದ್ ನಿಂತೈತಿ. ನೀವು ಎಲ್ಲ ರೀತಿಯೊಳಗೂ ಸಹಿತ ವಿಫಲರಾಗಿದ್ದೀರಿ. ಇವತ್ತು ಭ್ರಷ್ಟ.
ಭೂತದಲ್ಲಿ ನಮ್ಮ ಎಂ ಎಲ್ ಎ ಅಂದ್ರೆ ಈಗಿದ್ದಂತಹ ಮೇಟಿ ಅವರ ಭೂತದಲ್ಲಿ ಭಾರತೀಯ ಜನತಾ ಪಾರ್ಟಿ ಲೀಡ್ ಆಗಿದೆ, ಕಾಂಗ್ರೆಸ್ ಸೋತಿದೆ. ಇದು ಜನವಿರೋಧಿ ಸರ್ಕಾರ, ಆಕಸ್ಮಿಕವಾಗಿ ಅಧಿಕಾರಕ್ಕೆ ಬಂದ ಸರ್ಕಾರ. ಹೀಗಾಗಿ ಈ ಸರ್ಕಾರ ಬಹಳ ದಿವಸ ಉಳಿತದೆ ಅನ್ನತಕ್ಕಂಥ ಯಾರು ಭರವಸೆ ಇಟ್ಕೋಬೇಡಿ. ನಿಶ್ಚಿತವಾಗಿಯೂ ಸರ್ಕಾರದ ಪತನ ಆಗ್ತದೆ. ಜನ ಈಗಾಗಲೇ ಕರ್ನಾಟಕದಲ್ಲಿ ಕಾಂಗ್ರೆಸ್ ವಿರೋಧಿ ಅಲೆಯ ಮತದಾನ ಮುಖಾಂತರ ತೋರಿಸಿಕೊಟ್ಟಿದ್ದಾರೆ. ನಾವು ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ಈ ಬೆಲೆ ಏರಿಕೆಯನ್ನು ಉಗ್ರವಾಗಿ ಖಂಡಿಸ್ತೀವಿ. ಯಾರು ಬಿಟ್ಟಿರಿ? ಹಾಲಿನ ಬೆಲ ಏರಿಸಿದ್ರಿ, ಬಾಂಡ್ ಪೇಪರ್ ಏರಿಸಿದ್ರಿ, ಕುಡಿಯುವ ಎಣ್ಣೆ ಏರಿಸಿದ್ರಿ, ಗಾಡಿ ಎಣ್ಣೆ ಏರಿಸಿದ್ರಿ, ಪ್ರತಿಯೊಂದೂ ಬೆಲೆಯನ್ನು ಏರಿಸಿದಂತ ಈ ದರಿದ್ರ ಸರ್ಕಾರ ಇದು ಬಹಳ ದಿವಸ ಮುಂದುವರಿಯಬಾರದು ಅಂತ ನಾನು ಹೇಳಿ ಇದರ ವಿರುದ್ಧ ನಾವು ಪ್ರತಿಭಟನೆ ಮಾಡ್ತಾ ಇದ್ದೇವೆ. ಎಲ್ಲರಿಗೂ ನಮಸ್ಕಾರ.